ಕಂದಾಯ ಇಲಾಖೆಯಲ್ಲಿ ಬಹಳ ಹಿಂದಿನಿಂದ ಬಾಕಿ ಇದ್ದಂತಹ ಅನೇಕ ಕೆಲಸಗಳನ್ನ ನಾವು ಹುಡುಕಿ ಅವುಗಳಿಗೆಲ್ಲ ಹಿಂದೆ ಜನ ನಮ್ಮ ಕಚೇರಿಗೆ ಪದೇ ಪದೇ ಅಲೆಯಬೇಕಾಗಿತ್ತು. ಎಷ್ಟೋ ಬಾರಿ ಜನ ನಮ್ಮ ಕಚೇರಿಗಳನ್ನ ಸುತ್ತಿ ಸುತ್ತಿ ಈ ಕೆಲಸಗಳು ಆಗೋದೇ ಇಲ್ಲ ಅಂತ ಭ್ರಮ ನಿರಸನ ಆಗಿ ಮಧ್ಯವರ್ತಿಗಳ ಕಪಿಮುಷ್ಟಿಗೆ ಸಿಕ್ಕಾಕೊಂಡು ಬಹಳ ತೊಂದರೆಗಳನ್ನ ಅನುಭವಿಸಿದ್ದನ್ನು ಕೂಡ ವಾಸ್ತವದಲ್ಲಿ ಇರ್ತಕ್ಕಂತಹ ಸಂಗತಿ. ನಾವು ಇಲಾಖೆ ಜವಾಬ್ದಾರಿ ತಗೊಂಡ್ಮೇಲೆ ಇಂತಹ ಹಳೆ ಸಮಸ್ಯೆಗಳನ್ನ ಜನ ನಮ್ಮಲ್ಲಿಗೆ ಬರೋದಕ್ಕೆ ಕಾಯದೆ ತಾವೇ ಜನರ ಮನೆ ಬಾಗಿಲಿಗೆ ಹೋಗಿ ಆ ಸಮಸ್ಯೆಗಳನ್ನ ಪರಿಹಾರ ಮಾಡತಕ್ಕಂತಹ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಿಮ್ಗೊಂದು ಎರಡು ಮೂರು ಉದಾಹರಣೆ ಮುಖಾಂತರ ಇದನ್ನ ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ. ನಾನು ಇಲಾಖೆ ಜವಾಬ್ದಾರಿ ತಗೊಂಡಾಗ ತಹಸೀಲ್ದಾರರ ನ್ಯಾಯಾಲಯದಲ್ಲಿ ಅವಧಿ ಮೀರಿದಂತಹ ಪ್ರಕರಣಗಳು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಬಾಕಿ ತಹಸೀಲ್ದಾರರ ನ್ಯಾಯಾಲಯದಲ್ಲಿ ಅವಧಿ ಮೀರಿದಂತಹ ಪ್ರಕರಣಗಳು. ಇವೆಲ್ಲ ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ತಹಸೀಲ್ದಾರರ ನ್ಯಾಯಾಲಯದಲ್ಲಿ ಜನ ಸುತ್ತಿ ಸುತ್ತಿ ಇತ್ಯರ್ಥ ಆಗದೆ ಬಾಕಿ ಇದ್ದಂತಹ ಇವೆಲ್ಲ ಮೂರು ತಿಂಗಳ ಒಳಗಡೆ ಇತ್ಯರ್ಥ ಆಗಬೇಕು ಅಂತ ನಮ್ಮ ನಿಯಮಗಳಲ್ಲಿ ಹೇಳ್ತದೆ. ಆದ್ರೆ ಸರಾಸರಿ ಒಂದು ವರ್ಷ ಒಂದೊಂದು ಪ್ರಕರಣ ಇತ್ಯರ್ಥ ಆಗೋದಕ್ಕೆ ಸಮಯ ತಗೊಳ್ತಾ ಇತ್ತು. ಕೆಲವು ಪ್ರಕರಣಗಳು ಐದು ವರ್ಷ ಆದ್ರೂ ಕೂಡ ಇತ್ಯರ್ಥ ಆಗದೆ ಬಾಕಿ. ಇವೆಲ್ಲವನ್ನು ಕೂಡ ಅಭಿಯಾನ ಮಾದರಿಯಲ್ಲಿ ವಿಲೆ ಮಾಡತಕ್ಕಂತಹ ಕೆಲಸವನ್ನ ಮಾಡಿ ನಾವು ಇಲಾಖೆ ಜವಾಬ್ದಾರಿ ತಗೊಂಡಾಗ ಹತ್ತು ಸಾವಿರ ಏಳ್ನೂರ ಎಪ್ಪತ್ನಾಲ್ಕು ಬಾಕಿ ಇತ್ತು ಸ್ಟೇಟ್ ಅಲ್ಲಿ. ಇವತ್ತು ಬಾಕಿ ಇರೋದು ನಾನೂರ ಎಂಬತ್ತ ಎಂಟು. ನಾವು ಇಲಾಖೆ ಜವಾಬ್ದಾರಿ ತಗೊಂಡಾಗ ಬಾಕಿ ಇದ್ದಿದ್ದು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು, ಇವತ್ತು ಬಾಕಿ ಇರ್ತಕ್ಕಂತಹದ್ದು ನಾನೂರ ಎಂಬತ್ತ ಎಂಟು. ಸೊ ಎಷ್ಟು ಪ್ರಮಾಣದಲ್ಲಿ ಇದು ಯಾರು ಕೂಡ ಜನ ಬಂದು ನಮ್ಗೆ ಡೇಟು ಕೇಳದೆ ಹೋದ್ರು ಕೂಡ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವರೇ ಡೇಟ್ಗಳನ್ನ ಹಾಕಿ ವಿಲೆ ಮಾಡ್ಬೇಕು ಅಂತ ಹೇಳಿದ್ಮೇಲೆ ಹಲವರು ನಮ್ಗೆ ವರ್ಷಾನು ವರ್ಷಗಳಿಂದ ಬಾಕಿ ಬಿಟ್ಟೋಗಿದ್ದಂತ ಪ್ರಕರಣಗಳನ್ನ ಇವತ್ತು ವಿಲೆ ಮಾಡಿದ್ದಾರೆ. ಹಿಂದೆ ಸರಾಸರಿ ಒಂದು ಪ್ರಕರಣ ವಿಲೆಗೆ ಇನ್ನೂರರಿಂದ ಇನ್ನೂರ ಐವತ್ತು ದಿನ ತಗೊಳ್ತಾ ಇತ್ತು. ಇವತ್ತು ಎಂಬತ್ನಾಲ್ಕು ದಿನದಲ್ಲಿ ಸರಾಸರಿ ಒಂದು ಪ್ರಕರಣವನ್ನ ವಿಲೆ ಮಾಡ್ತಾ ಇದ್ದಾರೆ. ಎ ಸಿ ಕೋರ್ಟ್ ಅಲ್ಲಿ ಇನ್ನೂ ಕೆಟ್ಟ ಪರಿಸ್ಥಿತಿ ಇತ್ತು ನಾವು ಇಲಾಖೆ ಜವಾಬ್ದಾರಿ ತಗೊಂಡಾಗ.
ಅವಧಿ ಮೀರಿದಂತಹ ಪ್ರಕರಣಗಳು ಎ ಸಿ ಕೋರ್ಟ್ ಅಲ್ಲಿ ಎಪ್ಪತ್ಮೂರು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ಇತ್ತು. ಅವಧಿ ಮೀರಿದಂತಹದ್ದು ಎಪ್ಪತ್ಮೂರು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು. ಇವುಗಳನ್ನು ಕೂಡ ವಿಲೆ ಮಾಡ್ಲಿಕ್ಕೆ ಸರ್ಕಾರ ಅಷ್ಟಿಷ್ಟಲ್ಲ ಸರ್ವ ಪ್ರಯತ್ನವನ್ನ ಮಾಡಿ ಇದಕ್ಕೆ ಪ್ರತಿ ತಿಂಗಳು ಎರಡು ವಾರಕ್ಕೊಮ್ಮೆ ಎಲ್ಲಾ ಎ ಸಿಗಳ ಜೊತೆ ನಾವು ಮಾತಾಡಿ ವಿಲೆ ಮಾಡುವಂತ ಅಭಿಯಾನವನ್ನ ನಡೆಸಿದ್ದೇವೆ. ಸುಮಾರು ಒಂದು ಇಪ್ಪತ್ತೈದು ಹೆಚ್ಚುವರಿ ವಿಶೇಷ ಎ ಸಿಗಳನ್ನ ಅಪಾಯಿಂಟ್ ಮಾಡಿ ಅವ್ರ ಕಡೆಯಿಂದನೂ ವಿಲೆ ಮಾಡಿಸಿ ಏನು ಎಪ್ಪತ್ಮೂರು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ಅವಧಿ ಮೀರಿದಂತಹ ಪ್ರಕರಣಗಳು ಬಾಕಿ ಇತ್ತು, ಇವತ್ತು ಅದನ್ನ ಹನ್ನೊಂದು ಸಾವಿರದ ಎಂಟುನೂರಕ್ಕೆ ಇಳಿಸಿದ್ದೇವೆ. ಬಹುಶಃ ಇನ್ನೊಂದು ಎರಡ್ ಮೂರು ತಿಂಗಳಲ್ಲಿ ಅದು ಇನ್ನೂ ಗಣನೀಯವಾಗಿ ಕಡಿಮೆ ಆಗುತ್ತೆ. ನಾನು ಆರಂಭ ನಮ್ಮ ಜವಾಬ್ದಾರಿ ತಗೊಂಡಾಗ ಎಪ್ಪತ್ಮೂರು ಸಾವಿರ ಆರ್ನೂರ ಇಪ್ಪತ್ನಾಲ್ಕು ಇತ್ತು, ಇವತ್ತು ಹನ್ನೊಂದು ಸಾವಿರದ ಎಂಟುನೂರಕ್ಕೆ ಇಳಿಸಿದ್ದೇವೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಅವಧಿ ಐದು ವರ್ಷದಲ್ಲಿ ದುರಸ್ತಾಗಿದ್ದು ಒಟ್ಟು ಪ್ರಕರಣ ಎಂಟು ಸಾವಿರದ ಐದುನೂರು. ಈಗ ನಾವು ಒಂದು ವರ್ಷದಿಂದ ಜನಗಳ ಅರ್ಜಿಗೆ ಕಾಯದೆ ನಾವೇ ಹೋಗಿ ದುರಸ್ತು ಪೋಡಿಯನ್ನ ಮಾಡ್ಕೊಡ್ತಾ ಇದ್ದೇವೆ. ಈ ಒಂದು ವರ್ಷದಲ್ಲಿ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೈತರದನ್ನ ಪೋಡಿ ದುರಸ್ತಿಗೆ ಕೈಗೆತ್ತಿಕೊಂಡಿದ್ದೇವೆ. ಹದಿಮೂರರಿಂದ ಹದಿನೆಂಟರಲ್ಲಿ ಆಗಿದ್ದು ಐದ್ ಸಾವಿರದ ಎಂಟುನೂರ ನಲವತ್ತೆರಡು, ಹದಿನೆಂಟರಿಂದ ಇಪ್ಪತ್ತ್ ಮೂರರಲ್ಲಿ ಆಗಿದ್ದು ಎಂಟು ಸಾವಿರದ ಐದ್ನೂರು. ಈಗ ಕಳೆದ ಒಂದು ವರ್ಷದಲ್ಲಿ ನಾವು ದುರಸ್ತಿಗೆ ಕೈಗೆತ್ತಿಕೊಂಡಿರೋದು ಒಂದ್ ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ಪ್ರಕಾರ ರೈತರ ಮಂಜೂರಾಗಿರ್ತಕ್ಕ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂತಹ ಜಮೀನನ್ನ ಪಕ್ಕಾ ದಾಖಲೆಗಳನ್ನ ಮಾಡಿಕೊಡ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಪ್ರಗತಿ ಆಗಿರ್ತಕ್ಕಂತಹ
ಕೈಗೆತ್ತಿಕೊಂಡಿದ್ದು ಕಂಪ್ಲೀಟ್ ಆಗಿದೆ ದುರಸ್ತಿ.
ಇದೆಲ್ಲ ಆಗುತ್ತೆ ಬಹುಶಃ ಅಲ್ಲಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಅನುಬಂಧ ಒಂದು ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಅನೆಕ್ಷರ್ ಒನ್, ಅನುಬಂಧ ಒಂದು. ಅನುಬಂಧ ಒಂದು ಆಗಿದೆ ಅಂತ ಹೇಳಿದ್ರೆ ಬಾಕಿ ಕೆಲಸ ಆಟೋಮ್ಯಾಟಿಕಲಿ ಆಗುತ್ತೆ. ಇನ್ನೂ ಇದನ್ನ ನಾವು ಮೂರ್ ಲಕ್ಷ ಆಗೋದಕ್ಕೆ ಸ್ಕೋಪ್ ಇದೆ, ಇನ್ನೂ ಒಂದ್ ಲಕ್ಷ ಅದು ಇನ್ನು ಏನು ಅರ್ಲಿ ಸ್ಟೇಜಸ್ ಅಲ್ಲಿ ಇದೆ. ಬಟ್ ಈ ಒಂದ್ ಲಕ್ಷ ಎಂಬತ್ತೊಂಬತ್ತು ಸಾವಿರ ಅರ್ಧದ ಮುಕ್ಕಾಲು ಘಟ್ಟ ದಾಟಿದೆ. ಏನು ಇಂಪಾರ್ಟೆಂಟ್ ಆ ಘಟ್ಟಗಳು ದಾಟಿದೆ, ಇನ್ನು ಉಳಿದಿದ್ದು ಕಂಪ್ಲೀಷನ್ ಅಷ್ಟೇ ಬಾಕಿ ಇದೆ. ಕೈಗೆತ್ಕೊಂಡಿದೀವಿ ಅಂದ್ರೆ ನೈಂಟಿ ಏಟ್ ಪರ್ಸೆಂಟ್ ಇದು ರಿಸಲ್ಟ್ ಆಗುತ್ತೆ ಅಂತ ಅರ್ಥ. ಹಾಗೇನೆ ನಿಮ್ಗೆ ಇನ್ನೊಂದು ಉದಾಹರಣೆ, ಬಹಳ ಸಮಸ್ಯೆಗಳಾಗ್ಲಿಕ್ಕೆ ಕಾರಣ ಎಲ್ಲ ದಾಖಲೆಗಳು ಕಳೆದೋಗುತ್ತೆ, ಕಡತ ಮಿಸ್ಸಿಂಗು, ಈ ರೀತಿಯಿಂದ ಆಗಿ ಎಷ್ಟೋ ಜನ ರೈತರ ಬದುಕೆ ಅತಂತ್ರಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ ದಾಖಲೆಗಳು ಕಳೆದು ಹೋಗೋದ್ರಿಂದ. ಹಾಗಾಗಿ ನಮ್ಮ ಇಲಾಖೆಯಲ್ಲಿ ಇರುವ ಎಲ್ಲಾ ದಾಖಲೆಗಳನ್ನ ಶಾಶ್ವತವಾಗಿ ಸಂರಕ್ಷಣೆ ಮಾಡಬೇಕು, ಕಳೆದು ಹೋಗ್ಬಾರ್ದು ಮತ್ತು ಸಲೀಸಾಗಿ ರೈತರಿಗೆ ಸಿಗಬೇಕು. ಎಷ್ಟೋ ಜನ ನಿಮ್ ಕಚೇರಿಯಲ್ಲಿ ಒಂದು ದಾಖಲೆ ತಗೋಬೇಕಾದ್ರೆ ಮಧ್ಯವರ್ತಿಗಳ ಹಿಂದೆ ಒಂದು ಸಿಗೋದೇ ಇಲ್ಲ ಅಂತ ಟೀಕೆ ಮಾಡಿದವರು ಕೂಡ ಇದ್ದಾರೆ. ಇವೆಲ್ಲಾ ಸಮಸ್ಯೆಗೆ ಪರಿಹಾರ ಕೊಡ್ಬೇಕು ಅಂತ ಹೇಳಿ ಭೂ ಸುರಕ್ಷಾ ಅಂತ ಒಂದು ಯೋಜನೆಯನ್ನು ಆರಂಭ ಮಾಡಿ ಅದರಲ್ಲಿ ಮೂಲ ದಾಖಲೆಗಳನ್ನ ನಾವೇ ಸ್ಕ್ಯಾನ್ ಮಾಡುವಂತ ಕಾರ್ಯಕ್ರಮ ಆರಂಭ.